ಬೆಳಗಿನ ಶುಭೋದಯಗಳು ಮಕ್ಕಳ. ಇವತ್ತಿನ ದಿವಸ 10ನೇ ತರಗತಿಯ ವೃತ್ತಗಳಿಗೆ ಸಂಬಂಧಿಸಿದ ಮುಂದಿನ ಘಟಕವನ್ನ ನಾನು ತೆಗೆದುಕೊಳ್ತಾ ಇದ್ದೇನೆ ಮಕ್ಕಳ. ಅದಕ್ಕಿಂತ ಪೂರ್ವದಲ್ಲಿ ಹಿಂದಿನ ತರಗತಿಯಲ್ಲಿ ಅಭ್ಯಾಸ 4.1ರ ಸಮಸ್ಯೆಗಳನ್ನ ಬಿಡಿಸ್ಕೊಂಡ್ಬರ್ರಿ ಅಂತ ಹೇಳಿದ್ದೆ. ಎಲ್ಲರೂ ಕೂಡ ಮಾಡ್ಕೊಂಡು ಬಂದಿದ್ದೀರಿ, ತುಂಬಾ ಧನ್ಯವಾದಗಳು. ಆ ಪರಿಕಲ್ಪನೆ ನಿಮಗೆ ಅರ್ಥವಾಗಿದೆ ಅಂತ ಹೇಳಿ ನಾನಾದರೂ ಭಾವಿಸಿಕೊಂಡು ಇಂದಿನ ಅವಧಿಯಲ್ಲಿ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳನ್ನ ಮುಂದುವರಿಸ್ತಾ ಇದ್ದೇನೆ ಮಕ್ಕಳ. ವೃತ್ತದ ಪರಿಕಲ್ಪನೆ, ಅದಕ್ಕೆ ಸಂಬಂಧಿಸಿದ ಹಾಗೆ ತ್ರಿಜ್ಯ, ಜ್ಯ, ರೇಖಾಖಂಡ, ಆ ಸರಳ ರೇಖೆಯನ್ನು ಎಳೆದಾಗ ವೃತ್ತ ಛೇದಕ ರೇಖೆ, ಸ್ಪರ್ಶಕ ರೇಖೆ, ಛೇದಕವಲ್ಲದ ರೇಖೆ, ಈ ಎಲ್ಲ ಪರಿಕಲ್ಪನೆಗಳನ್ನ ನೀವು ಹಿಂದಿನ ತರಗತಿಯಲ್ಲಿ ಕಲ್ತ್ಕೊಂಡಿದ್ದೀರಿ. ಇನ್ನು ಇದೇ ವೃತ್ತಕ್ಕೆ ಸಂಬಂಧಿಸಿದ ಹಾಗೆ ವಿಸ್ತೀರ್ಣವನ್ನ ಕಂಡುಹಿಡಿತಕ್ಕಂಥದ್ದು ಹೇಗೆ ಅಂತ ನೋಡಿದ್ರೆ, ನೋಡಿ, ಇಲ್ಲಿ ಒಂದು ವೃತ್ತದ ಸುತ್ತಲೂ ಒಂದು ಸುತ್ತು ಹಾಕಲು ಚಲಿಸಿದ ದೂರವನ್ನ ಅದರ ಸುತ್ತಳತೆ ಅಥವಾ ಪರಿಧಿ ಎನ್ನುತ್ತೇವೆ. ನಾನು ಹೇಳಿದ ಮಕ್ಕಳ, ಕೆರೆಯ ಏರಿ ಮೇಲೆ ನಿಂತ್ಕೊಂಡಿದ್ದೀರಿ, ಒಂದು ಕಡೆಯಿಂದ ಚಲಿಸೋದಕ್ಕೆ ಶುರು ಮಾಡ್ತೀರಿ, ಮತ್ತೆ ಅದೇ ಬಿಂದುವಿಗೆ ಬಂದು ಸೇರ್ಕೊತೀರಿ. ಆ ಆರಂಭ ಮಾಡಿ ಮತ್ತೆ ಅಂತ್ಯಕ್ಕೆ ಬಂದು ನೀವೇನು ವಿರಮಿಸ್ತೀರಲ್ಲ, ಆ ದೂರವನ್ನೇ ನಾವು ರೇಖಾಗಣಿತದಲ್ಲಿ ಒಂದು ನಿರ್ದಿಷ್ಟವಾಗಿರ್ತಕ್ಕಂತಹ ಪದದಿಂದ ಸೂಚಿಸ್ತೇವೆ. ಅದನ್ನೇ ನಾವೇನಂತ ಕರೀತೇವೆ? ಸುತ್ತಳತೆ. ನೋಡಿ, ಈಗ ನೀವು ಒಂದು ತಟ್ಟೆನೇ ಇಟ್ಕೊಂಡಿರ್ತೀರಿ ಊಟ ಮಾಡ್ತಕ್ಕಂಥದ್ದು, ಅದನ್ನ ಒಂದು ರೌಂಡ್ ಹಿಂಗ್ ನೋಡಿದ್ರೆ ಅದನ್ನ ಸುತ್ತಳತೆ ಅಂತ ಜ್ಞಾಪಿಸ್ಕೊತೀರಿ. ಅಥವಾ ಯಾವುದೇ ಬಾಕ್ಸಿನ ಮುಚ್ಚಳಿಕೆವನ್ನ ತೆಗೆದುಕೊಂಡು ಅದನ್ನ ಈ ತರ ನೀವು ರೌಂಡ್ ಹಾಕಿದ್ರೆ ಇದು ಅದರ ಸುತ್ತಳತೆ ಎನ್ನುವಂತಹ ಪರಿಕಲ್ಪನೆ ನಿಮಗೆ ಬರುತ್ತೆ. ಆರಂಭದ ಬಿಂದುವಿನಿಂದ ಅಂತ್ಯದ ಬಿಂದುವಿಗೆ ಇರುವಂತಹ ದೂರವನ್ನೇ ನಾವು ಸುತ್ತಳತೆ ಅಂತೇವೆ. ಅದಕ್ಕೆ ಇನ್ನೊಂದು ಹೆಸರಿದೆ, ಅದನ್ನ ಏನಂತ ಕರೀತೀವಿ? ಪರಿಧಿ. ಪರಿಧಿ ಅಂತ ಕರೀತೇವೆ. ಇಂಗ್ಲಿಷಲ್ಲಿ ಅದಕ್ಕೆ ಸರ್ಕಂಫರೆನ್ಸ್ ಅಂತಾರೆ. ಸರ್ಕಂಫರೆನ್ಸ್.
CIRCUMFERENCE, circumference. ಈ ಸುತ್ತಳತೆಗೆ ಪೆರಿಮೀಟರ್ ಅಂತ, PERIMETER, perimeter. ಸುತ್ತಳತೆಯನ್ನ ನಾವು ಸಾಮಾನ್ಯವಾಗಿ ಈ ಪಿ ಅಕ್ಷರದಿಂದಲೇ ಲೆಕ್ಕಗಳನ್ನು ಮಾಡುವಾಗ ಬಳಸ್ತಕ್ಕಂಥದ್ದು. ಅಥವಾ ಪರಿಧಿಯನ್ನ ಕೊಟ್ಟಿದ್ರು ಅಂತಂದ್ರೆ ಆ ಪರಿಧಿಗೆ ನಾವು ಬಳಸ್ತಕ್ಕಂಥದ್ದನ್ನೇ ಈ ಸಿ ಅಕ್ಷರದಿಂದ ಅದನ್ನ ಸೂಚಿಸ್ತಾ ಹೋಗ್ತೇವೆ. ಈಗ ನೋಡಿ, ನಾನು ವೃತ್ತವನ್ನ ರಚಿಸಬೇಕು ಅಂತಂದ್ರೆ ಒಂದು ನಿರ್ದಿಷ್ಟವಾಗಿರ್ತಕ್ಕಂತಹ ತ್ರಿಜ್ಯ ಬೇಕು ಅಂತ ಹೇಳಿದ್ದೆ ಲಾಸ್ಟ್ ಪೀರಿಯಡ್ ಅಲ್ಲಿ. ಈಗ ಒಂದು 3 ಸೆಂಟಿಮೀಟರ್ ತ್ರಿಜ್ಯ ಇಟ್ಕೊಂಡಿದ್ದೀನಿ ಅಂತ ಭಾವಿಸ್ಕೊಳ್ರಿ. ಅದನ್ನ ಇಲ್ಲಿ ಒಂದು ಬಿಂದುವಿನಿಂದ, ಇಲ್ಲಿ ನೋಡಿ, ಈ ಬಿಂದುವಿನಿಂದ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಮತ್ತೆ ಇದೇ ಬಿಂದುವಿಗೆ ಬಂದು ಸೇರ್ಕೊಂಡಿದ್ದೀನಿ. ನೋಡಿ, ಈ ತರ ಏನು ಕೇಂದ್ರ ಬಿಂದುವಿನಿಂದ ನಿರ್ದಿಷ್ಟ ದೂರದಲ್ಲಿ ಆವೃತವಾಗ್ತಾ ಇದೆ, ಸುತ್ತು ಹಾಕ್ತಾ ಇದೆಯಲ್ಲ, ಇದನ್ನೇ ನಾವು ಸುತ್ತಳತೆ ಅಥವಾ ಪರಿಧಿ ಅಂತ ಕರೀತೇವೆ. ಇದನ್ನ ಕೇಂದ್ರ ಬಿಂದು ಅಂತ ಕರೀತೇವೆ. ಈ ವೃತ್ತವನ್ನು ರಚಿಸುವಾಗ 3 ಸೆಂಟಿಮೀಟರ್ ತ್ರಿಜ್ಯವನ್ನು ಇಟ್ಕೊಂಡಿದ್ದೀನಿ. ಆ ತ್ರಿಜ್ಯವನ್ನ ಕೇಂದ್ರ ಬಿಂದುವಿನಿಂದ ಪರಿಧಿಯ ಮೇಲಿನ ಒಂದು ಬಿಂದುವಿಗೆ ಸೇರಿಸ್ತಾ ಇದ್ದೀನಿ ಮಕ್ಕಳ, ಸೇರಿಸ್ತಾ ಇದ್ದೀನಿ. ಇದನ್ನ ಎ ಅಂತ ತೋರಿಸ್ತೀನಿ, ಇಲ್ಲಿ 3 ಸೆಂಟಿಮೀಟರ್ ಅಂತ ತೋರಿಸ್ತೀನಿ. OA ಅನ್ನೋದು ತ್ರಿಜ್ಯ, ಅದು ಸುತ್ತಲೂ ಕೂಡ ಆವೃತವಾಗಿರ್ತಕ್ಕಂಥದ್ದನ್ನೇ ನಾನು ಏನಂತ ಕರಿತೀನಿ? ಸುತ್ತಳತೆ ಅಥವಾ ಪರಿಧಿ ಅಂತ ಕರಿತೀನಿ. ನೋಟ್ ಮಾಡ್ಕೊತಾ ಹೋಗ್ಬೇಕು ಮಕ್ಕಳ. ಪರಿಧಿ ಅಂದ್ರೇನು, ಸುತ್ತಳತೆ ಅಂದ್ರೇನು ಅಂತ ಒಂದು ಅಂಕಕ್ಕೆ ಕೇಳಿದ್ರೆ ಅದರ ಸುತ್ತಲೂ ಸುತ್ತುವರಿಲಿಕ್ಕೆ ಬೇಕಾಗಿರ್ತಕ್ಕಂತಹ ದೂರ ಎನ್ನುವಂತಹ ಪರಿಕಲ್ಪನೆ ನಿಮಗೆ ಅರ್ಥ ಆಗ್ಬೇಕು. ಆಮೇಲೆ ನೋಡಿ, ವೃತ್ತ ಪರಿಧಿ ಅದರ ವ್ಯಾಸದೊಂದಿಗೆ ಸ್ಥಿರವಾದ ಅನುಪಾತ ಹೊಂದಿದೆ, ಸ್ಥಿರವಾದ ಕಾನ್ಸ್ಟೆಂಟ್ ಪ್ರಪೋರ್ಷನೇಟ್ ಅನ್ನು ಹೊಂದಿದೆ. ಅದನ್ನ ಗ್ರೀಕ್ ಅಕ್ಷರ ಪೈ, ನೋಡಿ ಈ ತರ ಬರೆದ್ರಿ ಅಂದ್ರೆ ಅದನ್ನ ಏನಂತ ಓದ್ತೀರಿ? ಪೈ ಅಂತ ಓದ್ಬೇಕು, ಸೂಚಿಸುತ್ತೇವೆ. ನೋಡಿ, ಒಂದು ಪರಿಧಿ ಅದರ ವ್ಯಾಸದೊಂದಿಗೆ, ವ್ಯಾಸ ಅಂದ್ರೇನು? ಕೇಂದ್ರದ ಮೂಲಕ ಹಾದು ಹೋಗುವಂತಹ ಜ್ಯಾ.
ಹೌದಾ? ಇದನ್ನ ಡಿ ಅಂತ ತೋರಿಸ್ತೇವೆ. ಕೇಂದ್ರದ ಮೂಲಕ ಹಾದು ಹೋಗುವಂತಹ ಜ್ಯಾವನ್ನ ನಾವು ವ್ಯಾಸ ಅಂತ ಕರಿತೇವೆ. ನೋಡಿ, ವ್ಯಾಸ ಅನ್ನೋದು ಎರಡು ತ್ರಿಜ್ಯಗಳಿಂದ ಆಗಿರುತ್ತೆ. ಇಲ್ಲಿಂದ ಇಲ್ಲಿಗೆ ಒಂದು ತ್ರಿಜ್ಯ, ಇಲ್ಲಿಂದ ಇಲ್ಲಿಗೆ ಇನ್ನೊಂದು ತ್ರಿಜ್ಯ. ತ್ರಿಜ್ಯವನ್ನ ನಾವು ಆಂಗ್ಲ ಭಾಷೆಯಲ್ಲಿ ರೇಡಿಯಸ್ ಅಂತ ಕರಿತೇವೆ. ಆರ್ ಮೊದಲ ಅಕ್ಷರ ಇರೋದ್ರಿಂದ ಅದನ್ನ ತ್ರಿಜ್ಯಕ್ಕೆ ಸಂಕೇತವನ್ನಾಗಿ ಬಳಸ್ತಾ ಇದ್ದೇವೆ. ಇಲ್ಲಿ ನೋಡಿ ಮಕ್ಕಳ, 2R ಅಂತಕ್ಕಂಥದ್ದು ವ್ಯಾಸಕ್ಕೆ ಸಮ. ಡಿ ಅಂತ ಯಾಕೆ ಬರುತ್ತೆ ಅಂದ್ರೆ ವ್ಯಾಸಕ್ಕೆ ಡಯಾಮೀಟರ್ ಅಂತವೆ. ಡಯಾಮೀಟರ್ ಅಲ್ಲಿ ಮೊದಲನೇ ಅಕ್ಷರ ಡಿ ಅನ್ನು ತೆಗೆದುಕೊಂಡಿದ್ದೇನೆ. 2R is equal to D ಆಗುತ್ತೆ. ಇಲ್ಲಿ ಆರ್ ಅನ್ನು ಕಂಡುಹಿಡಿಬೇಕು ಅಂತಂದ್ರೆ ವ್ಯಾಸ ಕೊಟ್ಟಾಗ ಅದನ್ನ ಎರಡರಿಂದ ಭಾಗಿಸ್ತೀವಿ. This is the relationship between diameter and radius. ತ್ರಿಜ್ಯ ಮತ್ತು ವ್ಯಾಸಗಳ ನಡುವಿನ ಸಂಬಂಧ ತಿಳಿಸಿ ಅಂತಂದ್ರೆ ಎರಡು ತ್ರಿಜ್ಯದಷ್ಟು ವ್ಯಾಸ ಇರುತ್ತೆ, ಅಥವಾ ವ್ಯಾಸದ ಅರ್ಧದಷ್ಟು ತ್ರಿಜ್ಯ ಇರುತ್ತೆ ಅಂತ ಹೇಳಿ ನಾವು ಅರ್ಥ ಮಾಡ್ಕೋಬೇಕು. ಇದನ್ನ ಹಿಂದಿನ ತರಗತಿಗಳಲ್ಲಿ ನೀವೆಲ್ಲ ಕಲ್ತಿದ್ದೀರ ಮಕ್ಕಳ. ಹಾಗಾಗಿ ನೋಡಿ, ಪರಿಧಿ ಮತ್ತು ವ್ಯಾಸ. ವ್ಯಾಸ ಅಂದ್ರೆ ಇದು, ಪರಿಧಿ ಅಂದ್ರೆ ಇದು ಅಷ್ಟೂ ಬಂತು. ನೋಡಿ, ಅದನ್ನ ಯಾವ ಅಕ್ಷರದಿಂದ ಸೂಚಿಸಿದರೆ? ಪೈನಿಂದ ಸೂಚಿಸಿದರೆ, ಪೈನಿಂದ ಸೂಚಿಸಿದರೆ. ಪರಿಧಿ ಅನುಪಾತ ವ್ಯಾಸ. ಪರಿಧಿಯನ್ನ ವ್ಯಾಸದಿಂದ ಭಾಗಿಸಿದಾಗ ನಮಗೆ ಪರಿಧಿಯ ಸೂತ್ರ ಬರುತ್ತೆ. ಆ ಸೂತ್ರ ಯಾವ್ದಪ್ಪ ಅಂತ ಹೇಳಿದ್ರೆ 2 pi R, 2 pi R. ಹಾಗೇನೆ ವೃತ್ತದ ವಿಸ್ತೀರ್ಣ ಅಂತಂದ್ರೆ pi r square, pi r square. ಇದು ಸ್ಥಿರಾಂಕ, ಇದು ಸ್ಥಿರಾಂಕ. ಆರ್ ಅಂತ ಹೇಳಿದ್ರೆ ರೇಡಿಯಸ್, ತ್ರಿಜ್ಯ, ತ್ರಿಜ್ಯವನ್ನ ಪ್ರತಿನಿಧಿಸುತ್ತೆ. ಮಕ್ಕಳ, ನಾವು ಲೆಕ್ಕ ಮಾಡುವಾಗ ಈ ಪೈನ ಬೆಲೆಯನ್ನ ಏನಂತ ಬರ್ಕೋತೀವಿ? 22 ಭಾಗಿಸು 3. ಅಥವಾ ಗ್ರೀಕ್ನ ಪೈನ ಬೆಲೆಯನ್ನ ಭಿನ್ನರಾಶಿಯಲ್ಲಿ ನಾವು 22/7 ಅಂತ ಬರೀತೇವೆ. ದಶಮಾಂಶದಲ್ಲಿ 3.14 ಅಂತ ಸೂಚಿಸ್ತವೆ. ಇಲ್ಲೇನು ಆಗಿಲ್ಲ ನೋಡಿ, ಇಲ್ಲಿ 22 ನಾನು 7ರಿಂದ ಭಾಗಿಸೋದಕ್ಕೆ ಹೊರಟ್ರೆ 7 3 21, 1 ಉಳಿದಿದೆ.
ದಶಮಾಂಶ ಹಾಕ್ತಾನೆ, 10 ಆಗುತ್ತೆ. 10ನ್ನ 7ರಿಂದ ಭಾಗಿಸ್ರಿ ಅಂತಂದ್ರೆ 7 1 7, 10ರಲ್ಲಿ 7ನ್ನ ಕಳೆದ್ರೆ 3 ಸಿಗುತ್ತೆ. 3ಕ್ಕೆ 7ರಿಂದ ಭಾಗ ಆಗೋದಿಲ್ಲ, ಈಗಾಗಲೇ ದಶಮಾಂಶ ತಗೊಂಡಿದ್ದೀನಿ. 30 ಆಗುತ್ತೆ, 7 4 28ರ ವೃತ್ತಿ ಬರುತ್ತೆ ಮಕ್ಕಳ. ಹಾಗೆ ಭಾಗಾಕಾರ ಕ್ರಿಯೆ ಮುಂದುವರ್ಕೊಂಡು ಹೋದ್ರೆ ಅದು ಅಂತ್ಯ ಆಗದಂಗೆ ಆ ಆವೃತ್ತಿಗೆ ಆಗ್ತಾ ಆಗ್ತಾ ಹೋಗೋದ್ರಿಂದ ದಶಮಾಂಶದ ಮುಂದೆ 2 ಸ್ಥಾನಕ್ಕೆ ನಾವು ಅದನ್ನು ನಿಲ್ಲಿಸ್ತೇವೆ. ಅದು 3.14, 3.14 ಅಂತೇಳಿ. ಸೊ ಹೀಗೆ ನಾವು ಆ ಪೈನ ಬೆಲೆಯನ್ನ ಆಧಾರವಾಗಿಟ್ಕೊಂಡು ಅಭ್ಯಾಸದಲ್ಲಿರ್ತಕ್ಕಂತಹ ಲೆಕ್ಕಗಳನ್ನ ನೋಡೋಣ, ಸಮಸ್ಯೆಗಳನ್ನ. ಇಲ್ಲಿ ನೋಡಿ, ಸಮಸ್ಯೆ 5.1 ಅಭ್ಯಾಸದಲ್ಲಿ ಮೊದಲನೇದು ನೋಡಿ ಮಕ್ಕಳ. ಒಂದು ವೃತ್ತಾಕಾರದ ಹೊಲದ ಸುತ್ತಲೂ ಬೇಲಿಯನ್ನ ಹಾಕೋದಕ್ಕೆ ಪ್ರತಿ ಚದರ ಮೀಟರಿಗೆ ರು 24ರಂತೆ, ಒಂದು ಚದರ ಮೀಟರ್ಗೆ 24 ರೂಪಾಯಿ ಅಂತೆ ಆಗ್ತಕ್ಕಂತಹ ವೆಚ್ಚ 5280 ರೂಗಳು. ಹಾಗಾದ್ರೆ ಆ ಹೊಲದ ಸುತ್ತಲೂ ಪ್ರತಿ ಚದರ ಮೀಟರಿಗೆ 0.50ಯಂತೆ, 50 ಪೈಸೆಯಂತೆ ತಗುಲುವ ವೆಚ್ಚ ಎಷ್ಟಾಗುತ್ತೆ ಅಂತ ಕೇಳಿದ ಮಕ್ಕಳ. ವೆಚ್ಚ ಎಷ್ಟಾಗಿದೆ ಅಂತ ಕೇಳಿದೆ. ಹಾಗಾದ್ರೆ ಇಲ್ಲಿ ನೋಡಿ, ನಿಮಗೆ ಅಪೇಕ್ಷಿತ ಬೇಲಿಯ ಉದ್ದವನ್ನ ತೆಗೆದುಕೊಂಡ್ರೆ ಬೇಲಿಯ ಉದ್ದ is equal to ನೋಡಿ ಒಟ್ಟು ವೆಚ್ಚ ಡಿವೈಡೆಡ್ ಬೈ ದರ, ಒಟ್ಟು ವೆಚ್ಚ ಡಿವೈಡೆಡ್ ಬೈ ದರ. ಒಟ್ಟು ವೆಚ್ಚವನ್ನು ಅಲ್ಲಿ ಕೊಡ್ತಿದೆ 5280 ರೂಗಳು. ದರವನ್ನು ಫಿಕ್ಸ್ ಮಾಡಿದೆ 24 ರೂಗಳು. 5280ನ್ನ 24ರಿಂದ ನೀವು ಭಾಗಾಕಾರ ಮಾಡಿದ್ರೆ 220 ಬರುತ್ತೆ. 220 ಮೀಟರ್, 220 ಮೀಟರ್ ಆಗಿದೆ. ಹಾಗಾಗಿ ಹೊಲದ ಪರಿಧಿ ಎಷ್ಟು ಅಂತ ಸಿಕ್ತು ನಮಗೆ. ಸೊ ಹೊಲದ ಪರಿಧಿ is equal to 220 metre. M ಬರೀತೀನಿ ಅದನ್ನ, ಮೀಟರ್ ಅನ್ನ. Therefore ಪರಿಧಿ ಅಂದ್ರೆ 2 pi r equals 220 metre. ಈಗ ಎರಡನ್ನ ಹಾಗೆ ಬರ್ಕೋತೀನಿ, ಪೈಗೆ ಈ ಬೆಲೆಯನ್ನು ತಗೊಳ್ತೀನಿ, ಭಿನ್ನರಾಶಿದು 22/7 ಇಂಟು ಆರ್ ಅನ್ನ ಕಂಡುಹಿಡಿಬೇಕು. ಎಡಭಾಗದಲ್ಲೇ ಉಳಿಸ್ಕೊಂಡಿದ್ದೀನಿ, ಬಲಭಾಗದಲ್ಲಿ 220 ಇದೆ. ನಾನು ಆರ್ ಅಷ್ಟೇ ಕಂಡುಹಿಡಿಯಲಿಕ್ಕೆ ಹೊರಟ್ರೆ ಈಕ್ವಲ್ಸ್ ಈ ಅಂಶದಲ್ಲಿರ್ತಕ್ಕಂತಹ 220 ಹಾಗೆ ಉಳಿಸ್ಕೊಳ್ಳಿ. ಓರೆ ಗುಣಾಕಾರ ಮಾಡಿದಾಗ ಛೇದದಲ್ಲಿರ್ತಕ್ಕಂತಹ 7 ಅಂಶಕ್ಕೆ ಬರುತ್ತೆ, ಇನ್ನ 2 ಇಂಟು 22 ಛೇದಕ್ಕೆ ಬರುತ್ತೆ ಮಕ್ಕಳ. ಈಗ ನೋಡಿ, ನಾನು ಭಾಗಾಕಾರ ಮಾಡೋದಕ್ಕೆ ಹೊರಟ್ರೆ 22 ಒಂದ್ಲೆ 22 ಹತ್ಲೆ, ಸುಲಭ ಇದೆ, ಹೌದಾ? ಹಾಗೇನೆ 2 ಒಂದ್ಲೆ 2 ಐದ್ಲೆ. ಸೊ ಛೇದದಲ್ಲಿ ಏನು ಉಳಿದಿಲ್ಲ, ಅಂಶದಲ್ಲಿ 5 ಮತ್ತು 7 ಇದೆ. 5 ಏಳ್ಲೆ 5 ಏಳ್ಲೆ 35 ತ್ರಿಜ್ಯ ಸಿಕ್ತು. ಆ ಸುತ್ತಳತೆಯ ಹೊಲದ ತ್ರಿಜ್ಯ ಸಿಕ್ತು ನಮಗೆ r is equal to 35 ಅಂತೇಳಿ. ಈಗ ಹೊಲದ ವಿಸ್ತೀರ್ಣ ಅಂದ್ರೆ, ಈಗ ಹೊಲದ ವಿಸ್ತೀರ್ಣ is equal to ನಿಮಗೆ ಗೊತ್ತಿದೆ ಪೈ ಆರ್ ಸ್ಕ್ವೇರ್, ಇಲ್ಲಿದೆ ಪೈ ಆರ್ ಸ್ಕ್ವೇರ್. ನೋಡಿ ಮಕ್ಕಳ, ಪೈ ಅಂದ್ರೆ 22/7 ಇಂಟು ಆರ್ ಅಂತಂದ್ರೆ 35 ಇಂಟು 35, ಎರಡು ಸರಿ ಬರ್ಕೋತೀನಿ, ಇಂಟು ಎಷ್ಟು ಬೆಲೆ ಕಟ್ಟಿರೋದಲ್ಲಿ 0.50, 0.50. ನೋಡಿ, ಇದರ ಜೊತೆಗೆ ಇದನ್ನ ಗುಣಿಸಿದ್ರೆ ನಮಗೆ 1925 ರು ಬರುತ್ತೆ. 50 ಪೈಸೆ ಇದೆ, ಅದಕ್ಕೆ ತಗುಲುವಂತಹ ವೆಚ್ಚ 1925 ಆಗುತ್ತೆ, 1925 ಆಗುತ್ತೆ. ಸೊ ಹೀಗೆ ಆ ಹೊಲವನ್ನ ಪ್ರತಿ ಚದರ ಮೀಟರ್ಗೆ 50 ಪೈಸೆಯಂತೆ ತಗುಲುವಂತಹ ವೆಚ್ಚ 1925 ರೂಗಳು. ಮನೆಯಲ್ಲಿ 7ರಿಂದ 35 ಭಾಗಿಸಿ 5 ಹೋಗುತ್ತೆ. 22 5 35 ಗುಣಿಸ್ಕೊಳ್ಳಿ, ಅದರ ಅರ್ಧದಷ್ಟು 50 ಪೈಸೆ ಹೆಂಗಂದ್ರೆ ಗುಣಿಸಿ, ಇಲ್ಲ ನಾವು ಬಾಯಿ ಲೆಕ್ಕದಲ್ಲೇ ಅರ್ಧದಷ್ಟು ಆದ್ರೆ 1925 ರೂಗಳಾಗುತ್ತೆ.
ಇದು ಮೊದಲನೇ ಸಮಸ್ಯೆ. ಇದನ್ನ ಬರ್ಕೊಂಡಿದ್ದೀರಾ ನನ್ನ ಜೊತೆಗೆ ಅಂತ ಭಾವಿಸ್ಕೊಳ್ತೇನೆ. ಇನ್ನ ಎರಡನೇ ಸಮಸ್ಯೆಗೆ ಬಂದ್ರೆ ಅದೇ 5.1 ಅಭ್ಯಾಸದಲ್ಲಿ ಎರಡು ವೃತ್ತಗಳು ಕ್ರಮವಾಗಿ 19 ಸೆಂಟಿಮೀಟರ್ ಮತ್ತು 9 ಸೆಂಟಿಮೀಟರ್ ಇವೆ. ಈ ಎರಡು ವೃತ್ತಗಳ ಪರಿಧಿಗಳ ಮೊತ್ತಕ್ಕೆ ಸಮನಾದ ವೃತ್ತ ಪರಿಧಿಯನ್ನು ಹೊಂದಿರುವ ಮತ್ತೊಂದು ವೃತ್ತದ ತ್ರಿಜ್ಯವನ್ನು ಕಂಡುಹಿಡಿಯಿರಿ. ನೋಡಿ, ತ್ರಿಜ್ಯ ಅಂದ ತಕ್ಷಣ ನಾವು ಎರಡು ಏಕಕೇಂದ್ರೀಯ ವೃತ್ತಗಳನ್ನ ಪುನರ್ಮನನ ಮಾಡಿಕೊಳ್ತೇವೆ. ಅಲ್ಲಿ ಒಂದು ವೃತ್ತದ ತ್ರಿಜ್ಯವನ್ನ ಕ್ಯಾಪಿಟಲ್ ಆರ್ ಅಂತ ತಗೊಳ್ಳೋಣ, ಆರ್ ಆಗಿರಲಿ. ಸೊ ಸರ್ಕಂಫರೆನ್ಸ್ ಪರಿಧಿ is equal to ನಮಗೆ ಗೊತ್ತಿದೆ 2 pi r ಅಂತ ಹೇಳಿ. ಈಗ 19 ಸೆಂಟಿಮೀಟರ್ ತ್ರಿಜ್ಯ ಅಂದ್ರೆ 19 ಸೆಂಟಿಮೀಟರ್ is equal to 2 pi into 19, 2 pi into 19. ಇದನ್ನು ಗುಣಿಸ್ಕೊಂಡ್ರೆ 19 38 ಪೈ ಆಗುತ್ತೆ. ಹಾಗೆಯೇ 9 ಸೆಂಟಿಮೀಟರ್ ತ್ರಿಜ್ಯವುಳ್ಳ ಅಂದ್ರೆ 2 ಪೈ ಇಂಟು 9, 9 2 18 ಪೈ, 18 ಪೈ ಆಗುತ್ತೆ. ಎರಡು ವೃತ್ತ ಪರಿಧಿಗಳ ಮೊತ್ತ, therefore ಎರಡು ವೃತ್ತ ಪರಿಧಿಗಳ ಮೊತ್ತ is equal to, ನೋಡಿ ಒಂದು 38 ಪೈ ಇದೆ, ಇನ್ನೊಂದು 18 ಪೈ ಇದೆ. ಇವೆರಡನ್ನು ಕೂಡೋಣ. 38 pi plus 18 pi is equal to 8 8 16, ದಶಕ 1 1 1 2, 2ಕ್ಕೆ 3 ಸೇರಿಸ್ರಿ 5 ಆಗುತ್ತೆ, 56 ಪೈ ಅಂತ ಬರ್ಕೊಳ್ಳೋಣ, 56 ಪೈ ಸೆಂಟಿಮೀಟರ್. ಹಾಗೆಯೇ 2 r is equal to 56 pi ಆದರೆ ಅಥವಾ 56 ಸೆಂಟಿಮೀಟರ್ ಆದರೆ r ನ ಬೆಲೆ ಕಂಡುಹಿಡಿಯಬೇಕು. R is equal to, ನೋಡಿ ಅಂಶದಲ್ಲಿ 56 ಇದೆ, ಹಾಗೆ ಬರ್ಕೊಳ್ತೇನೆ. R ನ ಸಹಗುಣಕ 2 ಇದೆ, ಇದು ಅಂಶದಲ್ಲಿ ಇರ್ತಕ್ಕಂಥದ್ದು ಛೇದಕ್ಕೆ ಬರುತ್ತೆ 2. So r is equal to 2 4 2 2 4, ಯಾಕಂದ್ರೆ 5 ಇದೆ ಅಲ್ಲಿ, 2ರಿಂದ ಭಾಗಿಸ್ತಾ ಇದ್ರೆ 2 ಬರುತ್ತೆ ಹಾಕುತ್ತೇವೆ, 2 2 4, 1 ಉಳಿತು, ಪಕ್ಕದಲ್ಲಿ 6 ಇದೆ, 16 ಆಯ್ತು, 2 8 16, 2 8 16. ಸೊ r ನ ಬೆಲೆ ನಮಗೆ 28 ಸೆಂಟಿಮೀಟರ್ ಬಂದಿದೆ.
ಇದು ನಿಮಗೆ ಬೇಕಾಗಿರ್ತಕ್ಕಂತಹ ಪರಿಹಾರ ಅಥವಾ ಫಲಿತಾಂಶ. ಸೊ ಇಷ್ಟು ಒಂದು ಅಭ್ಯಾಸದಲ್ಲಿರ್ತಕ್ಕಂತಹ ಎರಡು ಸಮಸ್ಯೆಗಳನ್ನು ಬಿಡಿಸಿದೆ. ಇನ್ನು ಮುಂದೆ ನಿಮಗೆ ಇನ್ನೊಂದು ಹೊಸ ಯೂನಿಟ್ ಅಂತ ಹೇಳಿದ್ರೆ ಒಂದು ವೃತ್ತದ ತ್ರಿಜ್ಯಾಂತರ ಖಂಡ. ಇದನ್ನು ಬರ್ಕೊಂಡಿದ್ದೀನಿ ಅಂತ ಭಾವಿಸ್ಕೊಳ್ತೇನೆ ಮಕ್ಕಳ. ತ್ರಿಜ್ಯಾಂತರ ಖಂಡ. ತ್ರಿಜ್ಯಾಂತರ ಖಂಡವನ್ನು ಹೇಗೆ ನಾವು ಅರ್ಥ ಮಾಡಿಸ್ತೇವಪ್ಪ ಅಂದ್ರೆ, ಒಂದು ವೃತ್ತದ ಎರಡು ತ್ರಿಜ್ಯಗಳು ಮತ್ತು ಅದರ ಅನುರೂಪ ಕಂಸದಿಂದ ಆವೃತವಾದ ವೃತ್ತಾಕಾರದಲ್ಲಿನ ಒಂದು ಭಾಗವನ್ನೇ ತ್ರಿಜ್ಯಾಂತರ ಖಂಡ ಅಂತೇವೆ. ತ್ರಿಜ್ಯಾಂತರ ಖಂಡ. ನೋಡಿ, ಒಂದು ವೃತ್ತವನ್ನ ಬರ್ಕೊಳ್ತೇನೆ. ವೃತ್ತವನ್ನ ರಚನೆ ಮಾಡುವಾಗ ನಮಗೆ ನಿರ್ದಿಷ್ಟವಾಗಿರ್ತಕ್ಕಂತಹ ತ್ರಿಜ್ಯ ಬೇಕು. ಒಂದು 4 ಸೆಂಟಿಮೀಟರ್ ತ್ರಿಜ್ಯದ ಒಂದು ವೃತ್ತವನ್ನು ರಚಿಸ್ತೇನೆ. ಹೌದಾ? ಬಂತು. ಇಲ್ಲಿ ಕೇಂದ್ರ ಬಿಂದುವನ್ನು ತೋರಿಸ್ಕೊಳ್ತೀನಿ. ಎರಡು ತ್ರಿಜ್ಯಗಳ ನಡುವೆ ಅಂದ್ರೆ ನೋಡಿ, ಇಲ್ಲೊಂದು ತ್ರಿಜ್ಯವನ್ನ ಈ ತರ ತಗೋತೀನಿ, ಹಾಗೇನೆ ಇಲ್ಲೊಂದು ತ್ರಿಜ್ಯವನ್ನ ಈ ತರ ತಗೋತೀನಿ. ಇದನ್ನ ಓ ಅನ್ನೋಣ, ಇದನ್ನ ಎ ಅನ್ನೋಣ, ಇದನ್ನ ಬಿ ಅನ್ನೋಣ. ಹೌದಾ? ನೋಡಿ, ಒಂದು ವೃತ್ತದ ಎರಡು ತ್ರಿಜ್ಯಗಳು OA ಮತ್ತು OB ಎರಡು ತ್ರಿಜ್ಯಗಳು ಮತ್ತು ಅದರ ಅನುರೂಪ ಕಂಸದಿಂದ ಆವೃತವಾದ ಕಂಸ ಇದು, ಇದು ಕಂಸ. ಇಲ್ಲಿ ಬೇಕಾದ್ರೆ ಒಂದು ಎಕ್ಸ್ ಅಂತ ತೋರಿಸ್ಕೊಳ್ಳೋಣ. ನೋಡಿ, ಎ ಎಕ್ಸ್ ಬಿ ಅನ್ನ ಈ ತರ ಬರೆದ್ರೆ ಅದು ಒಂದು ಕಂಸ ಅಂತೇಳಿ ನಮಗೆ ಗೊತ್ತಾಗ್ತದೆ. ಈ ಭಾಗ ಇದೆಯಲ್ಲ, ಇದು ಈ ಭಾಗ ಇದನ್ನೇ ನಾವು ಏನಂತ ಕರೀತೇವೆ? ತ್ರಿಜ್ಯಾಂತರ ಖಂಡ. ತ್ರಿಜ್ಯಾಂತರ ಖಂಡ. ನೋಡಿ, ಸಾಮಾನ್ಯವಾಗಿ ನಾವು ಒಂದು ವೃತ್ತವನ್ನು ರಚಿಸಿದಾಗ ಇಲ್ಲಿ ಓ ಕೇಂದ್ರದ ವೃತ್ತ ಇದೆ. ನಾನು ಒಂದು ಜ್ಯಾವನ್ನ ಎಳ್ಕೊಂಡ್ರೆ ನೋಡಿ, ಎ ಬಿ ಅನ್ನ ಜ್ಯಾ ಅಂತ ಕರೀತೇನೆ, ಎ ಮತ್ತು ಬಿ. ಇಲ್ಲಿ ಎರಡು ವೃತ್ತಖಂಡಗಳು ಸಿಗ್ತವೆ ಮಕ್ಕಳ. ನೋಡಿ, ಮೇಲ್ಭಾಗದಲ್ಲಿರ್ತಕ್ಕಂಥದ್ದು ಒಂದು ವೃತ್ತಖಂಡ, ಕೆಳಭಾಗದಲ್ಲಿರ್ತಕ್ಕಂಥದ್ದು ಒಂದು ವೃತ್ತಖಂಡ. ನೋಡಿ, ಇಲ್ಲಿ ಜ್ಯಾ ಮತ್ತು ಕಂಸದಿಂದ ಆವೃತವಾಗಿರುವಂತಹ ಭಾಗವನ್ನೇ ನಾವು ವೃತ್ತಖಂಡ ಅಂತ ಕರಿತೇವೆ. ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂತಹ ಬಹುಮುಖ್ಯವಾದ ಅಂಶ ಯಾವುದು? ಸ್ವಲ್ಪ ದೊಡ್ಡದಾಗಿತ್ತು ಅಂದ್ರೆ ಅದನ್ನ ಅಧಿಕ ವೃತ್ತಖಂಡ ಅಂತೇವೆ. ಚಿಕ್ಕದಾಗಿ ಗೋಚರಿಸ್ತಾ ಇತ್ತು ಅಂದ್ರೆ ಲಘು ವೃತ್ತ ಖಂಡ ಅಂತ ಹೆಸರಿಸ್ತೀವಿ. ಸಾಮಾನ್ಯವಾಗಿ ಯಾವುದು ಚಿಕ್ಕದಿದೆ ಯಾವುದು ದೊಡ್ಡದಿದೆ ಅಂತೇಳಿ ಜಾವನ್ನು ಎಳೆದಾಗ ನಮ್ಗೆ ಗೊತ್ತಾಗ್ಬಿಡುತ್ತೆ. ಸೊ ಇಲ್ಲಿ ಮೇಲ್ಭಾಗದನ್ನ ಅಧಿಕ ವೃತ್ತಖಂಡ ಅಂತ ಕರೀತೀರಿ, ಕೆಳಭಾಗದನ್ನ ಲಘು ವೃತ್ತಖಂಡ ಅಂತ ಕರೀತೀರಿ. ಆದ್ರೆ ಈ ಮೊದಲಿನ ಚಿತ್ರದಲ್ಲಿ ಓ ಕೇಂದ್ರ ವೃತ್ತದಲ್ಲಿ OA ಮತ್ತು OB ಎರಡು ತ್ರಿಜ್ಯಗಳಿದೆ. ಈ ಎರಡು ತ್ರಿಜ್ಯಗಳು AXB ಕಂಸದಿಂದ ಆವೃತವಾಗಿದೆ. ಈ ನಡುವಿನ ಪ್ರದೇಶ ಇದೆಯಲ್ಲ, ನಾನು ಏನ್ ಶೇಡ್ ಮಾಡಿದ್ದೀನಲ್ಲ, ಇಲ್ಲಿ ನೆರಳನ್ನು ಸೂಚಿಸಿದ್ದೀನಲ್ಲ, ಈ ಭಾಗ ಇದೆಯಲ್ಲ, ಈ ಭಾಗವನ್ನೇ ನಾವೇನಂತ ಕರಿತೇವೆ? ತ್ರಿಜ್ಯಾಂತರ ಖಂಡ. ಈ ತ್ರಿಜ್ಯಾಂತರ ಖಂಡಕ್ಕೆ ಸಂಬಂಧಿಸಿದ ಹಾಗೆ ವಿಸ್ತೀರ್ಣಕ್ಕೆ ಒಂದು ಸೂತ್ರ ಇದೆ, ಕಂಸಕ್ಕೆ ಒಂದು ಸೂತ್ರ ಇದೆ. ಆ ಎರಡು ಸೂತ್ರಗಳನ್ನ ಇಲ್ಲಿ ಬರೆದು ತೋರಿಸಿದ್ದೀನಿ ಮಕ್ಕಳ. ನೋಡಿ, ಇಲ್ಲಿ ತೀಟಾ ಅಂತ ಹೇಳಿದ್ರೆ ಈ ತರ ನಾವು ಬರೆಯುವಂತಹ ಚಿಹ್ನೆಯನ್ನ ತೀಟಾ ಅಂತ ಕರೀತೇವೆ. ಅದೇ ಕೋನವನ್ನ ಹೆಸರಿಸುವುದರ ಪರ್ಯಾಯವಾಗಿ ಇಲ್ಲಿ ಈ ಸಿಂಬಲ್ ಅನ್ನ, ಸಂಕೇತವನ್ನ ಬಳಸ್ತೇವೆ. ಇದು ತೀಟಾ ಅಂತ ಹೇಳಿ ಗೋಚರಿಸುತ್ತೆ. ಇದು ಎರಡು ತ್ರಿಜ್ಯಗಳ ನಡುವಿನ ಕೋನವನ್ನು ಪ್ರತಿನಿಧಿಸುತ್ತೆ. ಆ ತೀಟಾ ಕೋನವಿರುವ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಅಂದ್ರೆ ನೋಡಿ, ಆ ತೀಟವನ್ನ 360ರಿಂದ ಭಾಗಿಸ್ಬೇಕು, ಒಂದು ಪೂರ್ಣ ಕೋನ ಇಂಟು ವಿಸ್ತೀರ್ಣ ಅಂದ್ರೆ ಪೈ ಆರ್ ಸ್ಕ್ವೇರ್. ಇಲ್ಲಿ ನೋಡಿ, ವೃತ್ತದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್. ಹಾಗೇನೆ ಆ ಕಂಸದ ಉದ್ದ ಕಂಡುಹಿಡಿಯಿರಿ ಅಂದ್ರೆ ನೋಡಿ, ಇದು AXB ಅಷ್ಟೇ, AXB ಈ ಕಂಸದ ಉದ್ದವನ್ನ ಕಂಡುಹಿಡಿಯಿರಿ ಅಂತಂದ್ರೆ ಅದೇ ತೀಟವನ್ನ, ಆ ಕೋನವನ್ನ ಕೊಟ್ಟಿರ್ತಕ್ಕಂಥ ಕೋನವನ್ನ 360ರಿಂದ ಭಾಗಿಸ್ತೀರಿ ಮತ್ತು 2 ಪೈ ಆರ್ ನಿಂದ ಗುಣಿಸ್ತೀರಿ, 2 ಪೈ ಆರ್ ನಿಂದ ಗುಣಿಸ್ತೀರಿ. ನೋಡಿ, ಪರೀಕ್ಷೆಯಲ್ಲಿ ಒಂದು ಅಂಕಕ್ಕೆ ಈ ಎರಡರಲ್ಲಿ ಯಾವುದಾದ್ರೂ ಒಂದನ್ನ ಕೇಳೇ ಕೇಳ್ತಾರೆ. ತೀಟಾ ಕೋನವಿರುವ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಅಂದ್ರೆ theta by 360 into pi r square.
ಅದೇ ಕಂಸದ ಉದ್ದವನ್ನ ಕೇಳಿದ್ರೆ ಅದೇ ಥೀಟಾ ಬೈ 360 2 ಪೈ ಆರ್ ಅಂತ ಗುಣಿಸಿದ್ರೆ ಅದು ಕಂಸದ ಉದ್ದವಾಗುತ್ತೆ ಮಕ್ಕಳ. ಈಗ ಇದಕ್ಕೆ ಸಂಬಂಧಿಸಿದ ಹಾಗೆ ನಾನು ಇನ್ನೊಂದು ಎರಡು ಅಂಶಗಳನ್ನು ಹೇಳೋದಾದ್ರೆ, ಇದು ನೋಡಿ AQB ಅಧಿಕ ವೃತ್ತಖಂಡ, AXB ಲಘು ವೃತ್ತಖಂಡ. ಇದಕ್ಕೆ ಜ್ಯಾವನ್ನ ಎಳೆದ್ರೆ ಎ ಮತ್ತು ಬಿ ಅಂತಕ್ಕಂಥದ್ದು ಜ ಆಗುತ್ತೆ. ಇಲ್ಲಿ ಉಂಟಾಗಿರ್ತಕ್ಕಂತಹ ಕೋನವನ್ನೇ ತ್ರಿಜ್ಯಾಂತರ ಖಂಡದ ಕೋನ ಅಂತ ಕರಿತೀವಿ. ತ್ರಿಜ್ಯಾಂತರ ಖಂಡವನ್ನ ಕೊಟ್ಟಾಗ ಸುತ್ತಳತೆ ಕೇಳಿದ್ರೆ ಪೈ ಆರ್ ಸ್ಕ್ವೇರ್ ಅಂತ ಗುಣಿಸ್ಕೊತೀರಿ. ಈ ಉದ್ದವನ್ನ ಕೇಳಿದ್ರೆ AXB ಅದೇ ಥೀಟಾ ಬೈ 360 2 ಪೈ ಆರ್ ನಿಂದ ಗುಣಿಸ್ಕೊತೀರಿ ಮಕ್ಕಳ. ಸೊ ಹೀಗೆ ಈ ಎರಡು ಸೂತ್ರಗಳನ್ನು ಬಳಸಿ ನಾವು ಸಮಸ್ಯೆಗಳನ್ನ ಮಾಡೋಣ, ಸಮಸ್ಯೆಗಳನ್ನ ಬಿಡಿಸೋಣ. ನೋಡಿ, ಈಗ ಒಂದೇ ಒಂದು ಸಮಸ್ಯೆ ಇದೆ, ಆ ಸಮಸ್ಯೆನ ನೀವು ನೋಟ್ ಮಾಡ್ಕೊಂಡ್ಬಿಡ್ತೀರಿ ಅಂತ ಹೇಳ್ತೇನೆ. ಒಂದು ವೃತ್ತದ ತ್ರಿಜ್ಯಾಂತರ ಖಂಡದ ತ್ರಿಜ್ಯವು 6 ಸೆಂಟಿಮೀಟರ್, ತ್ರಿಜ್ಯಾಂತರ ಖಂಡದ ಕೋನವು 60 ಡಿಗ್ರಿ ಆದರೆ ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತಾನೆ. ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತಾನೆ. ನೋಡಿ, ಅದಕ್ಕೆ ನಾವು ಸುಲಭವಾಗಿ ಈಗ ಸೂತ್ರವನ್ನು ಹಾಕೊಂಡ್ಬಿಡ್ತೇವೆ. ವಿಸ್ತೀರ್ಣ ಕೇಳಿರೋದ್ರಿಂದ ವಿಸ್ತೀರ್ಣ is equal to theta by 360 into pi r square. ಹೌದಾ? ನೋಡಿ, theta by 360 into pi r square ಅಂದ್ರೆ ಇಲ್ಲಿ ಪೈನ ಬೆಲೆಯನ್ನ 22/7 ತೆಗೆದುಕೊಳ್ಳೋಣ. That's is equal to 1/6 into 6 into 6 into 22/7 ತೆಗೆದುಕೊಂಡು ಅದನ್ನ ಮಾಡಿದ್ರೆ ನಿಮಗೆ 132/7 ಸೆಂಟಿಮೀಟರ್ ಸ್ಕ್ವೇರ್ ಬರುತ್ತೆ, ಸೆಂಟಿಮೀಟರ್ ಸ್ಕ್ವೇರ್ ಬರುತ್ತೆ. ವಿಸ್ತೀರ್ಣ ಕೇಳಿದ್ರೆ ಪೈ ಆರ್ ಸ್ಕ್ವೇರ್ ತಗೋತೀರಿ, ಕಂಸ ಕೇಳಿದ್ರೆ 2 ಪೈ ಆರ್ ತಗೋತೀರಿ. ಅದನ್ನ ಅಭ್ಯಾಸದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಬಿಡಿಸಿ, ಉದಾಹರಣೆಯಲ್ಲಿರ್ತಕ್ಕಂತಹ ಸಮಸ್ಯೆಗಳನ್ನು ನೋಡಿ ನಾನು ಮುಂದಿನ ಅವಧಿಯಲ್ಲಿ ಗೊತ್ತಾಗದೇ ಇರತಕ್ಕಂತಹ ಸಮಸ್ಯೆಯನ್ನು ನಿಮಗೆ ಬಿಡಿಸಿ ತೋರಿಸ್ತೀನಿ ಮಕ್ಕಳ. ಇಲ್ಲಿವರೆಗೂ ಈ ವೃತ್ತದ ಖಂಡದ ವಿಸ್ತೀರ್ಣ, ವೃತ್ತಕ್ಕೆ ಸಂಬಂಧಿಸಿದ ವಿಸ್ತೀರ್ಣಗಳನ್ನ ನೀವು ಕೇಳಿದಿರಿ, ಆ ಸೂತ್ರಗಳನ್ನು ತಿಳಿಸಿಕೊಟ್ಟಿದ್ದೀನಿ. ಅಭ್ಯಾಸದಲ್ಲಿರ್ತಕ್ಕಂಥ ಲೆಕ್ಕಗಳನ್ನು ಬಳಸಿ ಮಾಡಿಸಿದ್ದೀನಿ. ಮುಂದಿನ ಅವಧಿಯಲ್ಲಿ ಅವುಗಳ ಯಾವ ಬರಲಿಲ್ಲ ಅಂತಕ್ಕಂಥದ್ದನ್ನು ನೋಡೋಣಂತೆ. ಇದುವರೆಗೂ ಈ ತರಗತಿಯನ್ನು ಕೇಳಿದ್ದಕ್ಕೆ ನಿಮಗೆ ಧನ್ಯವಾದಗಳು.